ಕೊರಿಯನ್ ನ್ಯಾಚುರಲ್ ಫಾರ್ಮಿಂಗ್ನ ನಾನು ಅಳವಡಿಸ್ಕೊಂಡಿದ್ದೀನಿ. ನೈಟ್ರೋಜನ್ ಹೇಗೆ ಕೊಡೋದು ಅಂದರೆ ಅದಕ್ಕೋಸ್ಕರ ಫಿಶ್ ಅಮಿನೋ ಆಸಿಡ್ ಅಂತ ಮಾಡ್ಕೊಂಡು ಪೂರ್ತಿ ಮೀನನ್ನ ಕೊಳೆ ಹಾಕ್ಬಿಟ್ಟಿದ್ವಿ, ಏನೂ ಅದರಲ್ಲಿ ಇರೋದು ತೆಗ್ದಿಲ್ಲ ನಾವು. ನಾನು ಈ ಫಿಶ್ ಅಮಿನೋ ಆಸಿಡ್ ಕೊಟ್ಟ ಮೇಲೆ ತುಂಬ ಚೆನ್ನಾಗಿ ಒಳ್ಳೆ ಗ್ರೋತ್ ಬಂತು. ಈ ಪ್ಲಾಂಟ್ ಜ್ಯೂಸ್ ಫರ್ಮೆಂಟೇಷನ್ ಬಂತು ಪೊಟ್ಯಾಶ್ಗೆ. ಲ್ಯಾಬು ಬಂದು ನಿಮ್ಮ ಎಲ್ಲ ಭೂಮಿನ ಸೊಡ್ಲ ಮಾಡೋದಕ್ಕೆ ಲ್ಯಾಬು. ಇನ್ನು ಮುಂದಕ್ಕಾರು ನಮ್ಮ ದೇಶನ ಈ ಕ್ಯಾನ್ಸರ್ ಮುಕ್ತ ಮತ್ತು ಕೆಮಿಕಲ್ ಮುಕ್ತ ದೇಶ ಮಾಡೋದನ್ನ. ಗ್ರೀನ್ ಕಲರ್ ನಿಮಗೆ ಎಂಟು ಲೀಟ್ರ್ ನೀರು ಔಟ್ಪುಟ್ ಮಾಡುತ್ತೆ, ರೆಡ್ ಕಲರು ನಿಮಗೆ ಎರಡು ಲೀಟ್ರ್ ಮಾಡುತ್ತೆ, ಗ್ರೇ ಕಲರು ನಿಮಗೆ ನಾಲ್ಕು ಲೀಟ್ರ್ ಮಾಡುತ್ತೆ. ಸುತ್ತ ನಮಗೆ ಮಣ್ಣು ಬಿದ್ದಿದೆ, ಗಲೀಜಾಗಿದೆ. ಈ ತೂತು ನೋಡಿ ಸರ್, ಒಂಚೂರು ಕಟ್ಕೊಂಡಿಲ್ಲ ನಿಮಗೆ, ಯಾಕೆಂದರೆ ಇದೇ ಪಿ ಎಲ್ ಜೆ ಡ್ರಿಪ್ಪರ್ದು ಒಂದು ಪಾಸಿಟಿವಿಟಿ. ನಮಸ್ಕಾರ ರೈತ ಮಿತ್ರ, ನನ್ನ ಹೆಸರು ಕೇಶವ್ ಅಂತ. ನಾನು ಮೂಲತಃ ಮೈಸೂರವನು. ಇಲ್ಲಿ ಬಿಂಡಳ್ಳಿ ಅಂತ ಒಂದು ಗ್ರಾಮದಲ್ಲಿ ಶ್ರೀಹರಿವನ ಅಂತ ಒಂದು ಚಿಕ್ಕದಾದ ಮೂವತ್ತು ಕುಂಟೆ ತೋಟ ನಿರ್ಮಿಸ್ತಾ ಇದ್ದೀನಿ. ಸೊ ಇದರಲ್ಲಿ ನಾನು ಆದಷ್ಟು ಎಲ್ಲನೂ ನೈಸರ್ಗಿಕ ರೀತಿಯಲ್ಲೇ ನಾನು ಮಾಡಿರೋದು ಇಲ್ಲಿವರೆಗೂ. ಸೊ ಆ ನೈಸರ್ಗಿಕ ರೀತಿಯಲ್ಲಿ ನಾನು ಮೂರು ವಿಧಾನಗಳನ್ನು ಅನುಸರಿಸ್ಕೊಂಡಿದ್ದೀನಿ. ಒಂದು ನಮ್ಮ ಜೀವಾಮೃತ, ಅಂದರೆ ಸಗಣಿ ಗಂಜಲದಿಂದ ಮಾಡೋದು. ಇನ್ನೊಂದು ವಿಧಾನ ಬಂದು ಗೋಕೃಪಾಮೃತ ಇಲ್ಲ ವೇಸ್ಟ್ ಡಿಕಂಪೋಸರ್. ಇನ್ನೊಂದು ಮೂರನೇ ವಿಧಾನ ಬಂದು ಕೊರಿಯನ್ ನ್ಯಾಚುರಲ್ ಫಾರ್ಮಿಂಗ್ನ ನಾನು ಅಳವಡಿಸ್ಕೊಂಡಿದ್ದೀನಿ. ನೈಟ್ರೋಜನ್ ಹೇಗೆ ಕೊಡೋದು ಅಂದರೆ ಅದಕ್ಕೋಸ್ಕರ ಫಿಶ್ ಅಮಿನೋ ಆಸಿಡ್ ಅಂತ ಮಾಡ್ಕೊಂಡು, ಅದು ಯಾವಾಗಲೂ ನನ್ನ ಜಮೀನಲ್ಲೇ ಇರುತ್ತೆ, ನಾನು ಇದು ಮನೇಲಿ ಮಾಡೋದಿಲ್ಲ. ಇದಕ್ಕೇನು ಮಾಡ್ತೀವಿ ಅಂದರೆ ಒಂದು ಮೀನನ್ನು ತಗೊಂಡು, ಅಂದರೆ ಪೂರ್ತಿ ಮೀನು, ಅದೇನು ಕ್ಲೀನ್ ಮಾಡಿಸ್ಬಾರ್ದು, ಏನು ಮಾಡ್ಬೇಕು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಆ ಮೀನನ್ನು ಕ್ಲೀನ್ ಮಾಡಿಸೋದ್ ಬದಲು ಆ ಮೀನಿಂದ ಏನು ಗಲೀಜು ಎಲ್ಲ ಸಿಕ್ಕುತ್ತಲ್ಲ, ಎಲ್ಲ ಕಟ್ ಮಾಡಿರೋ ಅದನ್ನು ಹಾಕ್ತಾರೆ. ಬಟ್ ನಾನೇನಂದರೆ ಪೂರ್ತಿ ಮೀನು ಮೀನು ಹಾಕಿದ್ರೆ ಅದರಲ್ಲಿರೋ ಎಲ್ಲ ಅಂಶನೂ ಪೂರ್ತಿಯಾಗಿ ಸಿಕ್ಕುತ್ತೆ ಅಂತ ಅಷ್ಟೇ ನಾನು ಪೂರ್ತಿ ಮೀನು ಹಾಕ್ತೀನಿ. ಕೆಲವ್ರು ಆ ಥರನೂ ಮಾಡೋರಿದೆ, ಬಟ್ ಈ ಥರ ಮಾಡಿರೋದ್ರಿಂದ ನನಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಅಲ್ಲಿ ಹಿಂದೆಗಡೆ ಎರಡು ಬಾಳೆ ಗಿಡ ಇದೆ, ಅದು ಆ್ಯಕ್ಚುಲಿ ಎದ್ದೇ ಇರಲಿಲ್ಲ. ನಾನು ಈ ಫಿಶ್ ಅಮಿನೋ ಆ್ಯಸಿಡ್ ಕೊಟ್ಟ ಮೇಲೆ ತುಂಬ ಚೆನ್ನಾಗಿ ಒಳ್ಳೆ ಗ್ರೋತ್ ಬಂತು. ಈ ರೆಗ್ಯುಲರ್ ಬೇರೆ ಬಾಳೆ ಎಲ್ಲ ಎಷ್ಟು ಬಂತು ಅದೇ ಥರ ಅದು ಬಂತು. ಜಸ್ಟ್ ಅಲ್ಲೇ ಎರಡಕ್ಕೆ ನಾನು ಟ್ರಯಲ್ ಆಗಿ ಮಾಡಿದ್ದೆ. ಯಾಕಂದರೆ ನಾನು ಯಾರಿಗೇ ಒಬ್ರಿಗೆ ಹೇಳೋಕ್ಕೆ ಮುಂಚೆ ನಾನು ನನ್ನಲ್ಲಿ ಒಂದು ಎರಡರಿಂದ ಮೂರು ತಿಂಗಳು ಟ್ರಯಲ್ ಮಾಡ್ತೀನಿ. ಆಗ ನಾನು ಬರೀ ಒಂದು ಕಾಲು ಕೆ ಜಿ ಮೀನಲ್ಲಿ ಮಾಡಿದ್ದೆ, ಇದು ನಾನು ಎರಡು ಕೆ ಜಿ ಫಿಶಲ್ಲಿ ಮಾಡಿದ್ದೀನಿ. ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ಇದರಲ್ಲಿ ನಾವು ಪೂರ್ತಿ ಮೀನನ್ನ ಕೊಳೆ ಹಾಕ್ಬಿಟ್ಟಿದ್ವಿ, ಏನೂ ಅದರಲ್ಲಿ ಇರೋದು ತೆಗ್ದಿಲ್ಲ ನಾವು, ಯಾವುದು ಅದ್ರ ಬಾಲ ಪ್ರತಿ ಒಂದು ಎಲ್ಲ ಸೇರಿಸಿ, ಅಂದರೆ ಯಾವುದೋ ಒಂದು ಕ್ಲೀನ್ ಮಾಡಿಲ್ಲ ಏನಿಲ್ಲ, ಏನು ಮೀನಿದೆ ಅದನ್ನು ಚಿಕ್ಕ ಚಿಕ್ಕ ತುಂಡ ತುಂಡ ಮಾಡಿ ಹಾಕಿ. ಇವತ್ತಿಗೆ ಇದು ಒಂಬತ್ತನೇ ದಿನ ನಾನು ರೆಡಿ ಮಾಡಿ ನೋಡಿ ಹಿಂಗಿದೆ. ಇವತ್ತಿಗೂ ಒಂಚೂರು ಮೀನಿನ ವಾಸನೆ ಇಲ್ಲ, ಒಂದು ಸ್ವಲ್ಪ ಏನೋ ಕೊಳತಿರೋ ಒಂದು ರಸಾಯನದ ವಾಸನೆ ಥರನೇ ಇದೆ. ಸೊ ಇದು ಮಾಡ್ಬೇಕಾದ್ರೆ ಮೊದಲನೇ ದಿನ ಅಷ್ಟೇ ನಿಮ್ಗೆ ಒಂದು ಸ್ವಲ್ಪ ಮೀನಿನ ವಾಸನೆ ಬರುತ್ತೆ, ಆಮೇಲೆ ಒಂಚೂರು ವಾಸನೆ ಬರೋಲ್ಲ. ಇದನ್ನು ಆ್ಯಕ್ಚುಲಿ ನಾನು ತೋಟದಲ್ಲಿ ಮಾಡ್ತಾ ಇರೋದ್ರಿಂದ ಹಿಂಗೆ ಟೈಟಾಗಿ ಮುಚ್ಚಿಡ್ತೀನಿ. ಈ ಥರ ಮುಚ್ಚಿ ಇಡ್ತಾ ಇರೋದ್ರಿಂದ ನೀವು ಡೈಲಿ ಇದನ್ನು ತೆಗೆದು ತೆಗೆದು ಒಂದು ಸ್ವಲ್ಪ ಇದರಿಂದ ಏರ್ ಔಟ್ ಮಾಡಬೇಕು. ಇಲ್ಲಾಂದ್ರೆ ನೀವು ಆಚೆ ಇಟ್ಟರೆ ಇಲ್ಲಿ ತೋಟದಲ್ಲಿ ಸುಮ್ಮನೆ ಇಲಿ ಅದು ಇದು ಬಂದು ಮುಟ್ಟಿ ಅದನ್ನು ಹಾಳು ಮಾಡುತ್ತೆ. ಇಲ್ಲ ಅಂದರೆ ನೀವು ಮನೆಯಲ್ಲೇ ಮಾಡೋರು ಏನು ಮಾಡ್ಬೋದು ಅಂದರೆ ಒಂದು ಬಾಟ್ಲಲ್ಲಿ ಮಾಡಿ ಅದಕ್ಕೆ ಮೇಲ್ಗಡೆ ಒಂದು ಪೇಪರ್ ಅಂದರೆ ಟಿಶ್ಯೂ ಪೇಪರ್ ಹಾಕಿ ಅದಕ್ಕೆ ರಬ್ಬರ್ ಬ್ಯಾಂಡ್ ಹಾಕಿ ಇಡ್ಬೋದು. ನಾನು ಮನೇಲಿ ಮಾಡ್ತೇನೆ, ತೋಟದಲ್ಲಿ ಮಾಡ್ತೇನೆ, ಈ ಥರನೂ ಮಾಡ್ಬೋದು. ಬಟ್ ಏನಂದರೆ ನೀವು ದಿನಕ್ಕೆ ಒಂದು ಸತಿ ಇದು ತೆಗೆದು ಒಂದು ಸ್ವಲ್ಪ ಇದರಿಂದ ಏರ್ ಔಟ್ ಮಾಡಬೇಕಷ್ಟೆ. ಮತ್ತು ಇದನ್ನು ನೀವು ವಾರಕ್ಕೆ ಒಂದು ಸತಿ ಯಾರು ತಿರುಗಿಸ್ಬೋದು, ಇಲ್ಲ ದಿನಕ್ಕೆ ಒಂದು ಸತಿ ಯಾರು ತಿರುಗಿಸ್ಬೋದು, ನಿಮ್ಮ ಅನುಕೂಲ. ಅದರಲ್ಲಿ ಏನು ಕಡಾಖಂಡಿತವಾಗಿ ಹಿಂಗೆ ಅಂತ ಏನೂ ಇಲ್ಲ. ಇದು ಬಂದ್ಬಿಟ್ಟು ನಿಮಗೆ ಮಿನಿಮಮ್ ಇದು ರೆಡಿ ಆಗೋಕ್ಕೆ ಕೆಲವರು ಹತ್ತು ದಿನ ಹನ್ನೆರಡು ದಿನ ಅಂತೆಲ್ಲ ಹೇಳ್ತಾರೆ, ಅದೆಲ್ಲ ಸುಳ್ಳು. ಮಿನಿಮಮ್ ನಿಮಗೆ ಆರು ವಾರ ಬಿಡಬೇಕು ನೀವು ಇದು ರೆಡಿ ಆಗೋದಕ್ಕೆ. ಆರು ವಾರದ ನಂತರ ಇದನ್ನು ನೀವು ಸೋಸಿ ನಿಮ್ಮ ಗಿಡಕ್ಕೆ ಸ್ಪ್ರೇಯಲ್ಲಿ ಕೊಟ್ಟರೆ ಒಂದೂವರೆ ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ, ನೀವು ಭೂಮಿಗೆ ಕೊಟ್ಟರೆ ಮೂರು ಎಮ್ ಎಲ್ ಒಂದು ಲೀಟ್ರ್ ನೀರಿಗೆ, ಈ ಥರ ಹಾಕಿ ಕೊಡೋದ್ರಿಂದ ಎಂಥದೇ ಗಿಡ ನಿಮ್ಗೆ ಎದೊಳಲ್ಲ, ಇದು ಒಣಗ್ತಾ ಇದೆ ಇಲ್ಲ ಗಿಡ ಬರ್ತಿಲ್ಲ, ಗ್ರೋತೇ ಆಗ್ತಿಲ್ಲ ಅನ್ನೋ ಗಿಡಗಳು ನೀವು ಮಿನಿಮಮ್ ನೀವು ಒಂದು ಒಂದೂವರೆ ತಿಂಗಳಲ್ಲಿ ನಿಮಗೆ ಗ್ರೋತ್ ಕಾಣುತ್ತೆ. ನೀವು ಒಂದು ಗಿಡದ ಮೇಲೆ ಪ್ರಯೋಗ ಮಾಡಿ ನಿಮ್ಗೆ ಓಕೆ ಅನ್ಸಿದ್ಮೇಲೆ ಎಲ್ಲ ಗಿಡಕ್ಕೂ ಕೊಡಿ. ಖಂಡಿತ ನಾವು ನ್ಯಾಚುರಲ್ ಆಗಿ ಮಾಡ್ತಾ ಇರೋದ್ರಿಂದ ಧೈರ್ಯವಾಗಿ ಪ್ರತಿಯೊಬ್ಬರು ಮಾಡ್ಬೋದು. ಈಗ ಗೋಕೃಪಾಮೃತನೂ ಅಷ್ಟೇ ವೆರಿ ಈಸಿ, ಅದನ್ನು ಹೇಳ್ತೀನಿ ನಾನು ನಿಮಗೆ ನೀಟಾಗಿ. ಗೋಕೃಪಾಮೃತ ಮಾಡೋದಕ್ಕೆ ನಿಮ್ಮ ಹತ್ರ ಮೂರು ಐಟಮ್ ಬೇಕು. ಒಂದು, ನಿಮ್ಮ ಹತ್ರ ಯಾರಾದರೂ ಒಳ್ಳೆ ನೀಟಾಗಿ ಮೇಂಟೈನ್ ಮಾಡಿರೋರ ಹತ್ರನೇ ಕಲ್ಚರ್ ಈಸ್ಕೊಳ್ಳಿ. ಯಾರಿಗಾರು ಕಲ್ಚರ್ ಬೇಕು ಅಂದರೆ ಮಂಡ್ಯ ಭಾಗಕ್ಕೆ ಬಂದರೆ ನಾನು ಕೊಡ್ತೀನಿ, ನನ್ನ ಹತ್ರ ಕಲ್ಚರ್ ಇದೆ. ಸೊ ಆ ಒಂದು ಲೀಟ್ರ್ ಕಲ್ಚರ್ಗೆ ನೀವು ಒಂದು ಲೀಟ್ರು ನಾಟಿ ಹಸುವಿಂದ ಹಾಲೇ ಆಗಬೇಕು ಇದಕ್ಕೆ, ಬೇರೆ ಇನ್ನು ಯಾವ ಹಸುವಿಂದ ಹಾಲು ಆಗಲ್ಲ. ಈ ಜರ್ಸಿ, ಯಾ ಹೆಚ್ ಎಫ್ ಯಾವ್ದ್ರದ್ದು ಆಗಲ್ಲ. ನಾಟಿ ಹಸು ಯಾವ್ದಾರು ನಡೆಯುತ್ತೆ, ಮಲೆನಾಡು ಗಿಡ್ಡ, ಗಿರ್ರು ಅಥವಾ ನಮ್ಮ ಹಳ್ಳಿಕಾರು ಯಾವ್ದಾರು ನಡೆಯುತ್ತೆ. ಬಟ್ ನಾಟಿ ಹಸುವಿಂದೇ ಹಾಕಬೇಕು. ನಾಟಿ ಹಸುವಿಂದ ಒಂದು ಲೀಟ್ರ್ ಹಾಲನ್ನ ನೀವು ಕಾಯಿಸಿ ಎಪ್ಪಾಕಿ ಅದಕ್ಕೆ ನೀವು ಇನ್ನೂ ಒಂದು ಲೀಟ್ರ್ ನೀರು ಮಿಕ್ಸ್ ಮಾಡಿ ನೀವು ಕಡಿಬೇಕು. ಅದಕ್ಕಿಂತ ಜಾಸ್ತಿ ನೀರು ಮಿಕ್ಸ್ ಮಾಡಬಾರ್ದು. ಆಗ ನಿಮಗೆ ಎರಡು ಲೀಟ್ರ್ ಆಗುತ್ತೆ. ಒಂದು ಲೀಟ್ರ್ ಹಾ ಮೊಸರು, ಒಂದು ಲೀಟ್ರ್ ನೀರು ಕಡಿದ್ರೆ ನಿಮಗೆ ಒಬ್ಬೊಬ್ರಿಗೂ ಏನಿಲ್ಲ ಅಂದರೂ ಐವತ್ತರಿಂದ ಎಪ್ಪತ್ತು ಗ್ರಾಮ್ ಬೆಣ್ಣೆ ಸಿಕ್ಕುತ್ತೆ. ನಾವು ಅದನ್ನು ಉಪಯೋಗಿಸ್ಕೊತೀವಿ ಮನೆಗೆ ನಾಟಿ ಹಸುವಿಂದ. ಸೊ ಅದಾದ ನಂತರ ಆ ಮಜ್ಜಿಗೆ ತೊಗೊಂಬಂದ್ಬಿಟ್ಟು ಮತ್ತು ಎರಡು ಕೆ ಜಿ ಬೆಲ್ಲ, ಅದು ನಾಟಿ ಬೆಲ್ಲನೇ ಹಾಕಬೇಕು, ಪ್ಲಸ್ ಒಂದು ಲೀಟ್ರು ಗೋಕೃಪಾಮೃತ ಕಲ್ಚರ್. ಸೊ ಇದು ಮೂರನ್ನು ನೀವು ಇನ್ನೂರು ಲೀಟ್ರ್ ಡ್ರಮ್ಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು ಒಂದೇ ಸತಿ. ಮಿಕ್ಸ್ ಮಾಡಿಬಿಟ್ಟು ಏಳು ದಿನದವರೆಗೂ ನಿಮಗೆ ಈ ಪ್ರದಕ್ಷಿಣಾ ಆಕಾರವಾಗಿ ನೀವು ತಿರುಗಿಸ್ತಾ ಇರಬೇಕು. ತಿರುಗಿಸಿದ್ರೆ ಏಳನೇ ದಿನಕ್ಕೆ ರೆಡಿ ಆಗುತ್ತೆ. ಏಳನೇ ದಿನಕ್ಕೆ ರೆಡಿ ಆಗಿದ ತಕ್ಷಣ ಅದನ್ನು ಅಷ್ಟೇ ಮತ್ತೆ ನೀವು ಇನ್ನೊಬ್ರ ಹತ್ರ ಹೋಗಿ ಕಲ್ಚರ್ ಕೇಳೋದು ಬೇಡ ಅಂದರೆ ಮತ್ತೆ ಅದನ್ನು ಇದೇ ಥರ ಒಂದು ಡಬ್ಬದಲ್ಲಿ ನೀಟಾಗಿ ತುಂಬಿಟ್ಕೊಂಬಿಡಿ. ತುಂಬಿಟ್ರೆ ಇದರಲ್ಲಿ ನೀವು ಮೂವತ್ತರಿಂದ ನಲವತ್ತು ದಿನದವರೆಗೂ ಇಡಬಹುದು ನೀವು ತುಂಬಿ ಎತ್ತಿಟ್ಟಿದ್ದ ಕಲ್ಚರ್ನ. ಮತ್ತೆ ನೀವು ನಲವತ್ತು ದಿನದ ಮೇಲೂ ಇನ್ನೂ ಹೆಚ್ಚಿಗೆ ಕಲ್ಚರ್ ಇಡಬೇಕು ಅಂದರೆ ಮತ್ತೆ ಈ ಐದು ಲೀಟ್ರಿಗೆ ನೀವು ಐವತ್ತು ಎಮ್ ಎಲ್ ಮಜ್ಜಿಗೆ, ಐವತ್ತು ಗ್ರಾಮ್ ಬೆಲ್ಲ ಹಾಕಿ ಮತ್ತೆ ಇಟ್ಟರೆ ಮತ್ತೆ ಇನ್ನೊಂದು ಒಂದು ಮೂವತ್ತರಿಂದ ನಲ್ವತ್ತು ದಿನ ಬದುಕುತ್ತೆ. ಅಂದರೆ ಆ ಜ ಒಳಗಡೆ ಇರೋ ಜೀವಾಣುಗಳಿಗೆ ನಾವು ಜಸ್ಟ್ ಊಟ ಅಂತ ಕೊಡ್ತಾರೆ. ಅದು ಭೂಮಿಗೆ ಹೋದರೆ ಅದೇ ಹುಟ್ಟಿಸ್ಕೊಳುತ್ತಲ್ಲಿ. ಇದು ನಾವು ಡ್ರಬ ಡಬ್ಬದಲ್ಲಿ ಇಡೋದ್ರಿಂದ ಅದಕ್ಕೆ ಎತ್ತಿಡಬೇಕು. ಪ್ಲಸ್ ಎತ್ತಿಡ್ಬೇಕಾದ್ರೆ ನೀವು ನೀಟಾಗಿ ಈ ಥರ ಮುಚ್ಚಲ ತೂತು ಮಾಡಿರ್ಬೇಕು, ಸೇಮ್ ನಮ್ಮ ಹೆಂಗೆ ವೇಸ್ಟ್ ಡಿಕಂಪೋಸರ್ಗೆ ಅದೇ ಥರ. ಸೊ ಈ ಥರ ಎತ್ತಿಟ್ಟಿದ ನಂತರ ಇದು ಏಳು ದಿನದ ನಂತರ ನೀವು ಡ್ರಂಚಲ್ಲಾದರೂ ಕೊಡಿ, ಸ್ಪ್ರೇಯಲ್ಲಾದರೂ ಕೊಡಿ, ಹೇಗಾದರೂ ಕೊಡಿ, ನಿಮ್ಮ ಭೂಮಿಗೆ ಕೊಡಿ.
ಕೊಟ್ಟರೆ ಇದು ನಿಮ್ಗೆ ಒಳ್ಳೆ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇದು ಗೋಕೃಪಾಮೃತ. ನೋಡಿ, ಅದು ತಿರುಗಿಸ್ದೋ ನಿಮ್ಗೆ ಒಂಚೂರು ಅದರಲ್ಲಿ ಸೌಂಡ್ ಬರ್ತಿಲ್ಲ, ಜಲ್ ಅಂತ ಒಂದು ಸೌಂಡ್ ಬರ್ತಿಲ್ಲ. ಇದರಲ್ಲಿ ನಿಮಗೆ ಸೌಂಡ್ ಬರುತ್ತೆ. ನಾನು ನಿಮ್ಗೆ ಈಗ ತಿರುಗಿಸ್ಬಿಟ್ಟು ತೋರಿಸ್ತೀನಿ ನೋಡಿ ಸರ್. ಸೌಂಡ್ ನಿಮಗೆ ಮೈಕೆ ಇಡ್ತೀನಿ ಹತ್ರ ಕೇಳಿಸುತ್ತೆ, ಜಲ್ ಅಂತ ಒಂದು ಸಣ್ಣ ಸೌಂಡ್ ಬರುತ್ತೆ. ಅದು ಮೈಕ್ರೋಬ್ಸ್ ನಿಮಗೆ ಡೆವಲಪ್ ಆದಮೇಲೆ ಈ ಸೌಂಡ್ ಬರೋದು ನಿಮಗೆ, ಇಲ್ಲ ಅಲ್ಲಿವರೆಗೂ ನಿಮಗೆ ಈ ಸೌಂಡ್ ಬರಲ್ಲ. ಮತ್ತು ಸ್ಮೆಲ್ಲಲ್ಲೂ ನಿಮಗೆ ಸ್ವಲ್ಪ ಚೇಂಜ್ ಆಗುತ್ತೆ. ಅಂದರೆ ಈ ಹುಳಿ ಎಂಡದ್ದು ವಾಸನೆ ಬರುತ್ತೆ, ಒಂದು ಸ್ವಲ್ಪ ಒಂಥರ ಹುಳಿ ಹುಳಿ ಥರ ವಾಸನೆ ಬರುತ್ತೆ. ಮತ್ತು ಇನ್ನೊಂದು ಏನಂದರೆ ಈ Mysuru, Mandya, K R Pete, K R Nagar ಇಲ್ಲಿ ಯಾರಿಗೆ ಬೇಕಾದ್ರೂ ಗೋಕೃಪಾಮೃತ ಯಾರಾದರೂ ಕನ್ನೇರಿ ಮಠಕ್ಕೆ ಫೋನ್ ಮಾಡಿದ್ರೆ ಅವ್ರು ನನ್ನ ನಂಬರೇ ಕೊಡ್ತಾರೆ, ಯಾಕಂದ್ರೆ ಅಲ್ಲಿ ನಾನು ರಿಜಿಸ್ಟ್ರ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಸದಾ ಕಾಲ ನನ್ನ ಹತ್ರ ಇದೊಂದು ನನ್ನ ಕಡೆಯಿಂದ ನಾನು ಮಾಡ್ತಾ ಇರೋವಂಥ ಒಂದು ಸೇವೆ, ಎಲ್ಲರೂ ನೈಸರ್ಗಿಕ ಆಗಿ ಪರಿವರ್ತನೆ ಆಗಲಿ ಅಂತ. ಇದಕ್ಕೆ ನಾನು ಒಂದು ರೂಪಾಯಿ ಯಾರ ಹತ್ರನೂ ಕಾಸು ಇಸ್ಕೊತಾ ಇಲ್ಲ. ಫ್ರೀಯಾಗಿ ಯಾರೇ ಬೇಕಾದ್ರೂ ನನ್ನ ತೋಟಕ್ಕೆ ಬಂದು ಯಾ ಪ್ರತಿನಿತ್ಯ ನನ್ನ ಹತ್ರ ಐವತ್ತು ಲೀಟ್ರ್ ಮಿನಿಮಮ್ ಗೋಕೃಪಾಮೃತ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ಎರಡು ಡ್ರಮ್ ಮಾಡ್ಕೊತೀನಿ, ಒಂದು ನನಗೆ, ಇನ್ನೊಂದು ಹಂಚಕ್ಕೆ ಅಂತಾನೆ. ಸೊ ಯಾರಿಗೆ ಬೇಕಾದ್ರೂ ಬಂದು ತೊಗೊಳ್ಬೋದು. ಕಿಸನ್ ಚಂದ್ರ ಅವ್ರದ್ದೇ ಉಪಯೋಗಿಸಿ ದಯವಿಟ್ಟು, ಅದೇ ಒರಿಜಿನಲ್ ವೇಸ್ಟ್ ಡಿಕಂಪೋಸರ್ ಇರೋದು. ಅದು ನೂರೈವತ್ತು ರೂಪಾಯಿ ಆಗುತ್ತೆ. ಒನ್ಸ್ ಅಷ್ಟೇ ನೀವು ನೂರೈವತ್ತು ರೂಪಾಯಿ ಉಪಯೋಗಿಸ್ ಅದಕ್ಕೆ ಖರ್ಚು ಮಾಡಬೇಕು. ಅದನ್ನು ನೀವು ಮಲ್ಟಿಪ್ಲೈ ಮಾಡ್ತಾನೇ ಹೋಗ್ಬೋದು. ನಿಮ್ಮ ಆಯುಷ್ ಎಷ್ಟಿದೆ ಅಷ್ಟು ದಿನ ನೀವು ಮಲ್ಟಿಪ್ಲೈ ಮಾಡ್ಬೋದು. ಇದು ವೆರಿ ಸಿಂಪಲ್ ಸರ್, ಇದಕ್ಕೇನು ಬೇಕಿಲ್ಲ. ಒಂದು ಡಬ್ಬ ಬರುತ್ತೆ ಅವ್ರದ್ದು, ಕಿಶನ್ ಚಂದ್ರ ಅವ್ರದ್ದು, ಇಲ್ಲೇ ಇರಬೇಕು ಒಂದು ಡಬ್ಬ. ಇದು ಓ ಡಬ್ಲ್ಯೂ ಡಿ ಸಿ ಅಂತ ಅವ್ರದ್ದೇ ಒಂದು ಡಬ್ಬ ಬರುತ್ತೆ ಕಿಶನ್ ಚಂದ್ರ ಅವ್ರದ್ದು. ಇದನ್ನು ನೀವು ನೂರು ಎಮ್ ಎಲ್ಗೆ ಅಷ್ಟೇ ಹಾಕ್ಬೇಕು. ಕೆಲವರು ತಲೆಯಲ್ಲಿ ತುಂಬಾ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ಗಳಿದೆ, ಇದು ಇನ್ನೂರು ಲೀಟ್ರಿಗೆ ಆಗಲ್ಲ, ಇದು ಬರೀ ನೂರು ಲೀಟ್ರಿಗೆ ಇದು ಹಾಕಿ ಒಂದು ಕೆ ಜಿ ಬೆಲ್ಲ ಹಾಕಿ ಒಂದು ವಾರ ಬಿಟ್ಟರೆ ಇದು ರೆಡಿ ಆಗುತ್ತೆ. ಅದಾದಮೇಲೆ ನೀವು ಇದನ್ನು ಎಷ್ಟು ಬೇಕಾದ್ರೂ ಹೆಚ್ಚಿಸ್ಬೋದು. ಇದನ್ನು ಮತ್ತೆ ಒಂದು ಲೀಟ್ರ್ ನೀರನ್ನ ನೀವು ಇನ್ನೊಂದಕ್ಕೆ ಹಾಕಿದ್ರೆ ಅದು ಇನ್ನೂರು ಲೀಟ್ರ್ ಮಾಡ್ಬೋದು. ಅದೇ ಥರ ನೀವು ಹೆಚ್ಚಿಸ್ತಾನೇ ಹೋಗ್ಬೋದು. ಬಟ್ ಏನಂದರೆ ಈ ಕಲ್ಚರ್ನ ನೀಟಾಗಿ ಕಾಪಾಡ್ಕೊಬೇಕು ನೀವು. ಅದಕ್ಕೋಸ್ಕರ ಏನು ಮಾಡಬೇಕು ಅಂದ್ರೆ ನೀವು ರೆಡಿ ಆಗಿದ ತಕ್ಷಣ, ಯಾಕಂದರೆ ಮತ್ತೆ ಮತ್ತೆ ನಾವು ರೈತರು ಆದಷ್ಟು ಕಮ್ಮಿ ಬೆಲೆಯಲ್ಲೇ ಮಾಡ್ಬೇಕು, ಮತ್ತೆ ಮತ್ತೆ ನೂರೈವತ್ತು ರೂಪಾಯಿ ಖಂಡಿತ ಇನ್ವೆಸ್ಟ್ ಮಾಡಬಾರ್ದು. ಇದು ರೆಡಿ ಆಗಿದ ತಕ್ಷಣ ಇದನ್ನು ಒಂದು ಬಾಟ್ಲಿಗೆ ತುಂಬ್ಕೊಂಬಿಡಿ ಈ ಥರ. ಬಟ್ ಆ ಬಾಟ್ಲಲ್ಲಿ ನೀವು ಈ ಥರ ಒಂದಷ್ಟು ತೂತುಗಳು ಮಾಡಿರಬೇಕು, ಯಾಕೆಂದರೆ ಇದು ಗಾಳಿ ಆಡಬೇಕು, ಇದರಲ್ಲಿ ಜೀವಾಣುಗಳು ಇರುತ್ತೆ, ನೀವು ಕಟ್ಟಿಟ್ರೆ ಅದು ಸತ್ತೋಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ತೂತುಗಳು ಮಾಡಿ ಇದನ್ನು ಒಂದು ಸತಿ ನೀವು ತುಂಬಿಟ್ಟು ಇಟ್ಬಿಟ್ರೆ, ಈಗ ಇದ್ರೊಳಗಡೆ ನಾಳೆ ನಿಮಗೆ ಹಲ್ಲಿ ಬಿತ್ತು, ಇಲ್ಲ ನಾವು ತೋಟದಲ್ಲಿ ಇಟ್ಟಿರೋದ್ರೆ ಏನಾದ್ರು ಒಂದಷ್ಟು ಪ್ರಾಣಿಗಳು ನೀರು ಕುಡಿಯೋಕ್ಕೆ ಅಂತ ಬಂದು ಬಿದ್ದೇ ಬೀಳುತ್ತೆ. ಆವಾಗ ಬಿದ್ದಾಗ ನಿಮ್ಮ ಕಲ್ಚರ್ ಹಾಳಾಗುತ್ತೆ, ಮತ್ತೆ ನೀವು ಹೊಸದು ಈ ಥರ ಒಂದು ಕೊಂಡ್ಕೊಬೇಕು. ಸೊ ಅದ್ರ ಬದಲು ಈ ಥರ ಎತ್ತಿಟ್ಬಿಟ್ರೆ ನೀವು ಎನಿ ಟೈಮ್ ಉಪಯೋಗಿಸ್ಬೋದು. ಇದು ವೇಸ್ಟ್ ಡಿಕಂಪೋಸರ್. ನಾನು ತಿಂಗಳಿಗೆ ಒಮ್ಮೆ ನಾನು ಜೀವಾಮೃತ ಕೊಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿದೆ ಜೀವಾಮೃತ ಯಾವ ಥರ ತಯಾರಿಸೋದೇನು ಅಂತ. ನಾನು ಜೀವಾಮೃತ ಕೊಟ್ಟಿದ ನಂತರ ನನ್ನ ಜಮೀನಲ್ಲಿ ಆದಂಥ ಬದಲಾವಣೆ ಏನಂದರೆ, ನನ್ನ ಜಮೀನು ತುಂಬ ಬೇಗ ಫಲವತ್ತತೆ ಆಯಿತು. ಪ್ಲಸ್ ಅದರಿಂದಾಗಿ ನನ್ನ ಗಿಡಗಳು ಹೆಚ್ಚಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಅದಲ್ದಿರ ನಾನು ಗೋಕೃಪಾಮೃತ ಯೂಸ್ ಮಾಡ್ತಾಯಿದ್ದೀನಿ. ಗೋಕೃಪಾಮೃತನ ನಾನು ಎರಡು ಥರ ಯೂಸ್ ಮಾಡ್ತೀನಿ. ಒಂದು ನಾನು ಬಡ್ಡೆಗೂ ಕೊಡ್ತೀನಿ, ಅಂದರೆ ಬುಡಕ್ಕೂ ಕೊಡ್ತೀನಿ ಡ್ರಂಚಿಂಗ್ ಥರ, ಮತ್ತು ಸ್ಪ್ರೇನೂ ಕೊಡ್ತೀನಿ ನಾನು. ಸೊ ಸ್ಪ್ರೇ ಕೊಡೋದ್ರಿಂದ ನನಗೇನಾಗಿದೆ, ಗಿಡ ಆದಷ್ಟು ಹಸಿರಾಗಿರುತ್ತೆ ಮತ್ತು ಬೇಗ ಗ್ರೋತ್ ಕಾಣ್ತಾ ಇದೆ ನನಗೆ, ಮತ್ತು ಯಾವುದೇ ರೀತಿಯಾದ ಜಾಸ್ತಿ ಕೀಟ ಬಾಧೆಗಳು ಬರ್ತಿಲ್ಲ. ಮತ್ತು ಅದಲ್ದಿರ ನಾನು ವೇಸ್ಟ್ ಡಿಕಂಪೋಸರ್ ಇಟ್ಕೊಂಡಿದ್ದೀನಿ. ನಾನು ವೇಸ್ಟ್ ಡಿಕಂಪೋಸರ್ ಏನಕ್ಕೆ ಇಟ್ಕೊಂಡಿದ್ದೀನಿ ಅಂದರೆ, ನಾನು ವೇಸ್ಟ್ ಡಿಕಂಪೋಸರು ಮತ್ತು ನೀಮ್ ಆಯಿಲ್ ಎರಡು ಮಿಕ್ಸ್ ಮಾಡಿ ನಾನು ನೀಮಾಸ್ತ್ರ ಅಂತ ಮಾಡ್ತೀನಿ. ಎಲ್ಲರೂ ನೀರಿನ ಜೊತೆ ನೀಮಾಸ್ತ್ರ ಮಾಡ್ತಾರೆ, ನಾನು ವೇಸ್ಟ್ ಡಿಕಂಪೋಸರ್ ಉಪಯೋಗಿಸಿ ನೀಮಾಸ್ತ್ರ ಮಾಡ್ತೀನಿ. ಸೊ ಅದೊಂದು. ಅದಲ್ದಿರ ಇಲ್ಲಿ ನನ್ನ ಹತ್ರ ಆ್ಯಕ್ಚುಲಿ ಲ್ಯಾಬ್ ಇಲ್ಲ, ಲ್ಯಾಬು ಮನೆಯಲ್ಲಿ ನಾನು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಇಲ್ಲೆಲ್ಲ ಇಡೋದು ಇಡ್ತಾ ಇಲ್ಲ, ಯಾಕಂದರೆ ಅದು ಲೈಫು ಹೊರಗಡೆ ಇಟ್ಟರೆ ಬರೀ ಒಂದು ದಿನ ಅಷ್ಟೇ, ಫ್ರಿಜ್ಜಲ್ಲಿ ಇಟ್ಟರೆ ಐದರಿಂದ ಆರು ತಿಂಗಳಿರುತ್ತೆ. ಅದಕ್ಕೆ ಲ್ಯಾಬು ಮತ್ತು ನಂದು ಪ್ಲಾಂಟ್ ಜ್ಯೂಸ್ ಫರ್ಮೆಂಟೇಷನ್ ಅಂತ ಎರಡು ಮಾಡ್ಕೊಂಡಿದ್ದೀವಿ. ಒಂದು ಬಾಳೆ ಹೂವದಲ್ಲಿ, ಅದು ಪೊಟ್ಯಾಶ್ಗೆ, ಪ್ಲಾಂಟ್ ಜ್ಯೂಸ್ ಫರ್ಮೆಂಟೇಷನ್ ಬಂದು ಪೊಟ್ಯಾಶ್ಗೆ, ಲ್ಯಾಬು ಬಂದು ನಿಮ್ಮ ಎಲ್ಲ ಭೂಮಿನ ಸೊಡ್ಲ ಮಾಡೋದಕ್ಕೆ ಲ್ಯಾಬು. ಲ್ಯಾಬು ತಯಾರಿಸೋದು ಹೇಗೆ ಅಂದರೆ, ಅಕ್ಕಿ ತೊಳೆದ ನೀರು ಅದನ್ನು ಮೂರು ದಿನ ನೆನೆ ಹಾಕಿ ಅಕ್ಕಿ ತೊಳೆದ ನೀರನ್ನ ಸೋಸ್ಕೊಂಡು ಹಸಿ ಹಾಲಿನ ಜೊತೆ ಐದು ದಿನ ಮತ್ತೆ ಅದ್ರ ಜೊತೆ ಹಾಕಿ, ಅಂದರೆ ಒಂದು ಪ್ರಮಾಣದ ಅಕ್ಕಿ ತೊಳೆದ ನೀರಿಗೆ ಮೂರು ಪ್ರಮಾಣದ ಹಾಲು ಮಿಕ್ಸ್ ಮಾಡಿ ಹಾಕಿದ್ರೆ ಐದು ದಿನದ ನಂತರ ಲ್ಯಾಬ್ ರೆಡಿ ಆಗುತ್ತೆ. ಪ್ಲಾಂಟ್ ಜ್ಯೂಸ್ ಫರ್ಮೆಂಟೇಷನ್ ಹೇಗೆ ಮಾಡೋದು ಅಂದರೆ, ನಿಮಗೆ ಪೊಟ್ಯಾಶ್ ಅಂಶ ಜಾಸ್ತಿ ಹೆಚ್ಚಾಗಿ ಮಾಡ್ಕೊಂಡಾಗ ನಾವು ಹೊರಗಡೆಯಿಂದ ಏನೂ ಕೊಳ್ತಾ ಇಲ್ಲ, ಅದ್ರ ಬದಲು ನಾವು ಇದು ಬಂದ್ಬಿಟ್ಟು ನೀವು ಗಿಡದ ಗ್ರೋತ್ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಇಲ್ಲ ಹೂವು ಹಣ್ಣು ಕಚ್ಚೋ ಟೈಮಲ್ಲಿ ಕೊಟ್ಟರೆ ಒಳ್ಳೆ ರಿಸಲ್ಟ್ ಬರುತ್ತೆ ಪೊಟ್ಯಾಶ್. ಅದು ಬಂದ್ಬಿಟ್ಟು ನಾವು ನ್ಯಾಚುರಲ್ ಆಗಿ ಮಾಡ್ತಾಯಿದ್ದೀವಿ. ಅದು ಬಾಳೆ ಹೂವಿನ ನೀಟಾಗಿ ತುಂಡು ತುಂಡು ತುಂಡಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಅದು ಎಷ್ಟು ವೆಯ್ಟ್ ಇರುತ್ತೆ ಅಷ್ಟೇ ಪ್ರಮಾಣದ ಬೆಲ್ಲ ಎರಡನ್ನೂ ಮಿಕ್ಸ್ ಮಾಡಿ ಮೂವತ್ತರಿಂದ ನಲವತ್ತೈದು ದಿವಸದವರೆಗೂ ಕೊಳೆಯೋಕ್ಕೆ ಬಿಟ್ಟರೆ, ಬಿಟ್ಟಿದ ನಂತರ ಆ ಬ ಅದೆಲ್ಲ ಒಂಥರ ಕೊಳತಿ ಅದು ಬೆಲ್ಲ ಎರಡು ಮಿಕ್ಸ್ ಆಗುತ್ತೆ. ಅದನ್ನು ಸೋಸ್ಕೊಂಡು ನಾವು ಸ್ಪ್ರೇಯಲ್ಲಿ ಪ್ರತಿ ಒಂದು ಲೀಟ್ರ್ ನೀರಿಗೆ ಒಂದೂವರೆ ಎಮ್ ಎಲ್ ಇಂದ ಎರಡು ಎಮ್ ಎಲ್ವರೆಗೂ ನೀವು ಮಿಕ್ಸ್ ಮಾಡ್ಕೊಬೋದು. ಮಾಡಿಕೊಂಡು ನೀವು ಸ್ಪ್ರೇ ಕೊಡ್ಬೋದು, ಎಲ್ಲ ಗಿಡಕ್ಕೂ ಸ್ಪ್ರೇ ಕೊಡ್ಬೋದು. ಮತ್ತು ಅದನ್ನೇ ನೀವು ಬಡ್ಡೆಗೂ ಕೊಡ್ಬೋದು. ಅಂದರೆ ಮೂರು ಎಮ್ ಎಲ್, ಒಂದು ಲೀಟ್ರ್ ನೀರಿಗೆ ಮೂರು ಎಮ್ ಎಲ್ ಅದು ಮಿಕ್ಸ್ ಮಾಡಿಕೊಂಡು ನೀವು ಡ್ರಂಚ್ ಥರನೂ ಕೊಡ್ಬೋದು. ಇದರಿಂದಾಗಿ ನೀವು ಪೊಟ್ಯಾಶ್ ಅಂಶನ ನಿಮ್ಮ ನ್ಯಾಚುರಲ್ ಆಗಿ ನಿಮ್ಮ ಗಿಡಕ್ಕೆ ಕೊಡ್ಬೋದು. ಇದೆಲ್ಲದರ ಜೊತೆ ನಾನು ನಾನೇ ಒಂದು ಎರೆಹುಳು ತೊಟ್ಟಿನೂ ಮಾಡ್ಕೊಂಡಿದ್ದೀನಿ. ಸೊ ನಾನೇ ಅದರಲ್ಲಿ ಎರೆಹುಳು ಗೊಬ್ಬರನೂ ಮಾಡ್ತೀನಿ. ಸೊ ನಮ್ಮ ಜಮೀನಿಗೆ ಹೊರಗಡೆಯಿಂದ ನಾವು ಯಾವುದೇ ರೀತಿ ಕೆಮಿಕಲ್ಸು ಬೇರೆ ಏನೂ ತರಲ್ಲ, ಎಲ್ಲ ನಮ್ಮ ಹತ್ರನೇ ನಾವೇ ರೆಡಿ ಮಾಡಿ ನಾವೇ ಮಾಡ್ ಮಾಡೋದ್ರಿಂದ ನಿಮಗೆ ಒಂದು ಖರ್ಚು ಕಮ್ಮಿ ಆಗುತ್ತೆ. ಪ್ಲಸ್ ನಿಮಗೆ ಇದ್ರ ಮೇಲೆ ಅನುಭವ ಬರುತ್ತೆ. ನೀವು ಒಂದು ನಾಲ್ಕೈದು ಜನಕ್ಕೆ ಯಾರ್ಯಾರು ತಪ್ಪು ಮಾಡ್ತಿರೋರಿಗೆ ನೀವು ಹೇಳ್ಬಹುದು, ಯಾರು ಮಾಡೋಕ್ಕಾಗ್ದಿಲ್ದ ಅಂದವ್ರಿಗೆ ನೀವು ಮಾಡಿಕೊಡ್ಬಹುದು. ಸೊ ಇದಿಷ್ಟೆಲ್ಲ ಅನುಕೂಲ ಇದೆ. ಸೊ ಆದಷ್ಟು ನ್ಯಾಚುರಲ್ ಫಾರ್ಮಿಂಗ್ ಮಾಡೋರ ಹತ್ರ ಇದೆಲ್ಲನೂ ಇರಲೇಬೇಕಾದಂಥ ಒಂದು ಅಂಶಗಳು. ಇದ್ರ ಜೊತೆಗೆ ಹಸು ಇದ್ದರೆ ತುಂಬಾ ಒಳ್ಳೆಯದು. ನಾನು ಹೇಳ್ದಂಗೆ ನನಗೆ ಹಸು ಸಾಕೋದಕ್ಕಾಗಲ್ಲ, ಯಾಕಂದ್ರೆ ನಾನು ಕೆಲ್ಸಕ್ಕೆ ಹೋಗ್ತಾ ಇರೋನಾಗಿರೋದ್ರಿಂದ. ಸೊ ಇದಿಷ್ಟು ದಯವಿಟ್ಟು ತಪ್ಪದೆ ಪ್ರತಿಯೊಬ್ಬರು ಉಪಯೋಗಿಸಿ ನಿಮ್ಮ ತೋಟವನ್ನು ಹಚ್ಚ ಹಸಿರಾಗಿ ಮಾಡೋದಕ್ಕೆ ಇದಿಷ್ಟು ಅಂಶಗಳು ಬೇಕು. ಕೆಲವರು ಹೇಳ್ತಾರೆ, ಇಲ್ಲ ನಾನು ಗೋಕೃಪಾಮೃತ ಮಾತ್ರ ಯೂಸ್ ಮಾಡ್ತೀನಿ, ವೇಸ್ಟ್ ಡಿಕಂಪೋಸರ್ ಯೂಸ್ ಮಾಡಲ್ಲ ಅಂತ. ಬಟ್ ನಾನೇನು ಹೇಳ್ತೀನಿ ಅಂದರೆ, ಒಂದು ಆ್ಯಪಲಲ್ಲಿ ಏನು ಗುಣ ಇರುತ್ತೆ ಅದು ಆ್ಯಪಲಲ್ಲಿ ಇರುತ್ತೆ, ಆರೆಂಜಲ್ಲಿ ಏನಿರುತ್ತೆ ಆ ಗುಣ ಆರೆಂಜಲ್ಲಿ ಇರುತ್ತೆ. ನಾವು ನೈಸರ್ಗಿಕ ರೀತಿಯಿಂದ ಮಾಡ್ತಾರೆ, ಎಲ್ಲನೂ ಕೊಟ್ಟರೆ ಒಳ್ಳೇದು. ಅದೇ ಥರ ನಮ್ಮ ಮನುಷ್ಯನ ದೇಹಕ್ಕೆ ಎಲ್ಲನೂ ತಿಂದರೆ ಒಳ್ಳೇದು, ಆ್ಯಪಲ್ ತಿಂದರೂ ಒಳ್ಳೇದು, ಆರೆಂಜ್ ತಿಂದರೂ ಒಳ್ಳೇದು. ಜಸ್ಟ್ ಒಂದು ಎಕ್ಸಾಂಪಲ್ಗೆ ಅಷ್ಟೇ ಹೇಳ್ತೇನೆ. ಸೊ ಆದಷ್ಟು ನ್ಯಾಚುರಲ್ ಆಗಿ ನಿಮ್ಮ ಕಡೆಯಿಂದ ಏನು ಮಾಡೋಕ್ಕಾಗುತ್ತೆ ಪ್ರತಿಯೊಂದು ಮಾಡಿ, ಇದರಲ್ಲಿ ಏನೂ ತಪ್ಪಿಲ್ಲ. ಪ್ಲಸ್ ಇದರಲ್ಲಿ ಏನು ನೀವು ಹೆಚ್ಚಾಯಿತು ಕಮ್ಮಿ ಆಯಿತು ಅನ್ನೋದೇನೂ ಇಲ್ಲ. ನ್ಯಾಚುರಲ್ ಆಗಿ ಕೊಡೋದ್ರಿಂದ. ಕೆಮಿಕಲ್ ಆದರೆ ಅದೊಂದು ಯೋಚನೆ ಮಾಡಬೇಕು, ಜಾಸ್ತಿ ಕೊಟ್ಟೋ ಕಮ್ಮಿ ಕೊಟ್ಟೋ ಗಿಡ ಸುಟ್ಟೋಯ್ತು ಹಂಗಾಯ್ತು ಹಿಂಗಾಯ್ತು, ಇದ್ರಲ್ಲಿ ಆ ಥರದ್ದೇನಿಲ್ಲ. ಆದಷ್ಟು ಎಲ್ಲರೂ ದಯವಿಟ್ಟು ಕೆಮಿಕಲ್ ಬಿಟ್ಟು ನ್ಯಾಚುರಲ್ ಆಗಿ ಎಲ್ಲರೂ ಬನ್ನಿ ಅಂತ ಈ ವಿಡಿಯೋ ಮುಖಾಂತರ ಎಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ಕೊತೀನಿ. ಇನ್ನು ಮುಂದಕ್ಕಾದ್ರು ನಮ್ಮ ದೇಶನ ಈ ಕ್ಯಾನ್ಸರ್ ಮುಕ್ತ ಮತ್ತು ಕೆಮಿಕಲ್ ಮುಕ್ತ ದೇಶ ಮಾಡೋಣ. ದಯವಿಟ್ಟು ಎಲ್ಲರೂ ನ್ಯಾಚುರಲ್ ಕೃಷಿಗೆ ಕೈ ಜೋಡಿಸಿ ಅಂತ ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತೀನಿ. ಡ್ರಿಪ್ಪರ್ ಯಾವ ಥರ ಹಾಕಿದ್ದೀವಿ ಮತ್ತು ನಾನು ಪೈಪ್ಲೈನ್ ಯಾವ ಥರ ಮಾಡಿದ್ದೀನಿ. ಸೊ ನಂದು ಇರೋ ಮುಕ್ಕಾಲು ಇಂಚಿಗೆ ನಂದು ಇದು ಕೆಳಗಡೆ ಜಮೀನಿಗೂ ಮೇಲ್ಗಡೆ ಜಮೀನಿಗೂ ಹದಿನೈದು ಅಡಿ ಈ ಥರ ಸ್ಲೋಪ್ ಇದೆ. ಇದು ನಮ್ಮದು ಬ್ಯಾಕ್ ವಾಟರ್ ಆಗಿರೋದ್ರಿಂದ ಇಲ್ಲಿಂದ ಮೇಲಕ್ವರೆಗೂ ಪ್ರೆಷರ್ ಹೋಗೋದೇ ನನಗೆ ಡೌಟ್ ಇತ್ತು ನಿಜವಾಗ್ಲೂ ಸ್ಟಾರ್ಟಿಂಗ್ ಮಾಡಿದಾಗ. ಸೊ ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಎರಡು ಪೈಪ್ಲೈನ್ ಮಾಡಿದ್ದೀನಿ. ಸೊ ಇಲ್ಲೆಲ್ಲರೂ ನಾನು ಆ ಪೈಪ್ಲೈನ್ ಮಾಡ್ಬೇಕಾದ್ರೆ ಬಂದು ನನಗೆ ಹುಚ್ಚ ತಿಕ್ಲು ಈ ಥರ ಎಲ್ಲ ಹೇಳ್ತಾಯಿದ್ರು, ಇಷ್ಟೊಂದು ದುಡ್ಡು ಖರ್ಚು ಮಾಡಿ ಮಾಡ್ತಾಯಿದ್ರು ಅಗತ್ಯ ಇಲ್ಲ ಅಂತ. ಬಟ್ ಇವತ್ತು ನನಗೆ ಅದೇ ಹೆಲ್ಪ್ ಮಾಡ್ತಾ ಇರೋದು ಆ್ಯಕ್ಚುಲಿ. ನಾನೇನು ಮಾಡಿದ್ದೀನಿ, ಇಲ್ಲಿಂದ ಔಟಾಗಿ ಪೂರ್ತಿ ನಮ್ಮ ಜಮೀನು ಮೇಲ್ಗಡೆವರೆಗೂ ತೊಗೊಂಡು ಹೋಗಿದ್ದೀನಿ. ಎಲ್ಲೂ ಒಂದು ಔಟ್ಪುಟ್ ಕೊಟ್ಟಿಲ್ಲ, ಯಾವ ಡ್ರಿಪ್ಪರ್ಗೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ. ಅಲ್ಲೋಗಿ ಅಲ್ಲಿಂದ ಎರಡು ಬೆಂಡ್ ಹಾಕ್ಕೊಂಡು ನೀರು ತಿರುಗಿಸಿ ಕೆಳಗಡೆ ಡೌನಿಗೆ ತರ್ತಾ ಇದ್ದೀನಿ. ಇದೇನಾಗುತ್ತೆ ಅಂದರೆ ನಿಮ್ಗೆ ಕೆಳಗೆ ಬರ್ಬೇಕಾದ್ರೆ ನೀರು ಹರಿಯುತ್ತೆ ಮೇಲಿಂದ ಕೆಳಗಡೆ, ಅರ್ಥಗೆ ಅರ್ಧಾಗ ಏನಾಗುತ್ತೆ ಕೆಳಗಡೆ ಅದೊಂದು ಗ್ರಾವಿಟೇಷನಲ್ ಫೋರ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಅದರಿಂದಾಗಿ ನಮ್ಮೆಲ್ಲ ಡ್ರಿಪ್ ಪೈಪು ಈಕ್ವಲ್ ಆಗಿ ನೀರು ಹೋಗ್ತಾ ಇದೆ. ಸೊ ಅಲ್ಲಿವರೆಗೂ ಹೋಗೋವರೆಗೂ ಕೆಲಸ ಅದು ಮಾಡ್ತಿದೆ. ಮತ್ತು ಅಲ್ಲಿಂದ ಡೆಲಿವರಿ ಮಾಡೋ ಕೆಲಸ, ಇದನ್ನು ನಾನೊಂದು ಬುಕ್ಕಲ್ಲೇ ಓದಿದ್ದು, ಈ ಥರ ಇದ್ದಾಗ ಹಿಂಗೆಲ್ಲ ಮಾಡಿದ್ರೆ ನೀವು ಕಮ್ಮಿ ನೀರಲ್ಲೂ ಡ್ರಿಪ್ ಇರಿಗೇಷನ್ ಮಾಡ್ಬೋದು ಅಂತ. ಪ್ಲಸ್ ನಾನು ಇಡೀ ಮುಕ್ಕಾಲು ಎಕರೆಗೆ ಒಂದೇ ಸತಿ ನೀರು ಹಾಯಿಸ್ತೀನಿ, ಎಲ್ಲೂ ವಾಲ್ಸ್ ಮಾಡಿಕೊಂಡು ಕಾಲು ಎಕರೆ ಇಲ್ಲಿ ಇನ್ನು ಕಾಲು ಎಕರೆ ಅಲ್ಲಿ ಆ ಥರ ಮಾಡ್ತಾ ಇಲ್ಲ. ಇದು ಮಾಡೋದಕ್ಕೆ ಕಾರಣನೂ ಒಂದು ಡ್ರಿಪ್ಪರ್. ಆವಾಗಲೇ ಅಲ್ಲಿ ಪೈಪ್ ಇಟ್ವಲ್ಲ, ಬನ್ನಿ ಈಗ ಅದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತೀನಿ ಲೈವಾಗಿ. ಮೈಕ್ರೋ ಟ್ಯೂಬಲ್ಲಿ ಒಂದು ನೆಗೆಟಿವ್ ಪಾಯಿಂಟ್ ಏನಿದೆ ಅಂದರೆ, ಇದು ನೀರು ಇರೋರಿಗೆ ತುಂಬಾ ಒಳ್ಳೆಯದು. ಯಾರ ಹತ್ರ ನೀರಿದೆ ಅವ್ರಿಗೆ ಫಿಲ್ಟ್ರೆಲ್ಲ ಖರ್ಚು ಮಾಡೋದೇ ಬೇಡ, ಅವ್ರಿಗೆ ತುಂಬಾ ಒಳ್ಳೆ ಇದು. ಇನ್ನೊಂದು ನಂತರ ನೀರು ಕಮ್ಮಿ ಇರೋನಿಗೆ ಇದು ನನಗೆ ವರದಾನ ಅಲ್ಲ, ಇದು ಶಾಪ ನನಗೆ. ಯಾಕೆಂದರೆ ಈಗ ನಾವು ಇಲ್ಲಿ ನಮ್ಮ ಲ್ಯಾಟ್ರಲ್ ನಮ್ಮ ಮೈನ್ ಪೈಪ್ ಕೊಟ್ಟಿರ್ತೀವಿ ಅಂದ್ಕೊಳ್ಳಿ, ಇದು ಪೂರ್ತಿ ನಮ್ಮ ಜಮೀನು ಎಂಡು ಅಂತ ಭಾವ್ಸನ ಚಿಕ್ಕದಾಗಿ ಒಂದು ಎಕ್ಸಾಂಪಲ್ಗೆ. ಈಗ ಇಲ್ಲೊಂದು ನಾನು ಮೈಕ್ರೋ ಟ್ಯೂಬ್ ಹಾಕಿರ್ತೀನಿ.
ಇಲ್ಲಿಂದ ಒಂದಷ್ಟು ನೀರು ಬರ್ತಾ ಇರುತ್ತೆ. ನೆಕ್ಸ್ಟ್ ಹೋಗ್ತಾ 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 ಏನಾಗ್ಬಿಡುತ್ತೆ, ಈ ಲಾಸ್ಟ್ ಗಿಡಕ್ಕೆ ನೀರೇ ಹೋಗಲ್ಲ. ಯಾಕಂದರೆ ಪ್ರೆಷರೆಲ್ಲ ಇಲ್ಲೇ ಕಟ್ಟಾಗಿ ಹೋಗ್ಬಿಡುತ್ತೆ ನಿಮಗೆ ಮೈಕ್ರೋ ಟ್ಯೂಬಲ್ಲಿ. ಅದೇ ಒಂದು ಡಿಸ್ಅಡ್ವಾಂಟೇಜ್. ಬಟ್ ಇದರಲ್ಲಿ ನಿಮ್ಗೆ ಏನು ಕಟ್ಕೊಳಲ್ಲ, ನಿಮ್ಗೆ ಯಾವುದು ಫಿಲ್ಟ್ರು ಬೇಡ, ಏನು ಬೇಡ, ಏನು ಕಟ್ಕೊಳಲ್ಲ ಇದು ಹಾಕ್ಕೊಂಡ್ರೆ ನೀವು. ಬಟ್ ನಂತರ ನೀರು ಕಮ್ಮಿ ಇರೋನ್ಗೆ ನನಗೆ ಎಲ್ಲ ಕಡೆ ನೀರು ಹೋಗಬೇಕು ಅಂದರೆ ನಾನು ಇದನ್ನು ಮಾಡೋಕ್ಕಾಗಲ್ಲ, ನಾನು ಡ್ರಿಪ್ಪರೇ ಯೂಸ್ ಮಾಡಬೇಕು. ನೋಡಿ, ಈ ಥರ ಡ್ರಿಪ್ಪರು ತೆಗೆದೇ ತೋರಿಸ್ತೇನೆ ನೋಡಿ. ಇದು ಬಂದು ನೆಟಾಫಿಲಮ್ ಅಂತ ಡ್ರಿಪ್ಪರ್ ಇದು. ಸೊ ಇದೇನು ಮಾಡುತ್ತೆ ಅಂದರೆ ಈ ಕಲರ್ ಗ್ರೀನ್ ಕಲರ್ ನಿಮಗೆ ಎಂಟು ಲೀಟ್ರ್ ನೀರು ಔಟ್ಪುಟ್ ಮಾಡುತ್ತೆ, ರೆಡ್ ಕಲರು ನಿಮಗೆ ಎರಡು ಲೀಟ್ರ್ ಮಾಡುತ್ತೆ, ಗ್ರೇ ಕಲರು ನಿಮಗೆ ನಾಲ್ಕು ಲೀಟ್ರ್ ಮಾಡುತ್ತೆ. ಸೊ ಇದು ಅಷ್ಟು ವೆರಿ ಸಿಂಪಲ್. ಅದೇ ಥರ ಚಿಕ್ಕದೊಂದು ಸಾಧನ ಇರುತ್ತೆ, ಓಕೆ, ಈ ಥರದ್ದು ಒಂದು ಇರುತ್ತೆ. ಇದು ನಾನು ಆ್ಯಕ್ಚುಲಿ ನಾನು ಇದೆಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಿದ್ಮೇಲೆ ತುಂಬ ಜನ ನನ್ನ ತೋಟಕ್ಕೆ ಬರ್ತಾರೆ, ಅವ್ರಿಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅಂತ ಒಂದು ಇಟ್ಕೊಂಡಿದ್ದೀನಿ. ಮತ್ತೆ ನಿಮ್ಮ ಮುಂದೆನೇ ಇನ್ನೊಂದು ಟೈಮ್ ಮಾಡಿ ತೋರಿಸ್ತೀನಿ. ಇದು ತುಂಬ ಈಸಿ, ಜಸ್ಟ್ ಒಂದು ಪಂಚ್ ಮಾಡಿದ್ರೆ ಈ ಥರ ಒಳಗೋಗುತ್ತೆ. ಹಿಂಗೆ ತಿರುಗಿಸಿ ತೆಗೆದ ನಂತರ ಇದೇನು ಈ ಗ್ರೀನ್ ಇದೆಯಲ್ಲ, ಇದನ್ನ ಒಳಗೆ ಹಾಕ್ಬಿಟ್ಟು ನೀವು ಹಿಂಗೆ ಪ್ರೆಸ್ ಮಾಡಿದ್ರೆ ಒಂದು ಸೌಂಡ್ ಬರುತ್ತೆ ಟಕ್ ಅಂತ, ಅದು ಲಾಕ್ ಆಗೋಯ್ತು ಅಷ್ಟೇ. ಅವಾಗ ಅದರಿಂದ ಏನೂ ಬರಲ್ಲ. ಇದೇನು ಮಾಡ್ತಾನೆ, ನೀವು ಇಲ್ಲಿಂದ ಮೂವತ್ತು ಡ್ರಿಪ್ಪರ್ ಮಾಡಿ, ಇಲ್ಲಿ ಎಂಟೇ ಲೀಟ್ರ್ ನೀರು ಆಚೆ ಬರೋದು ಎಷ್ಟೇ ಪ್ರೆಷರ್ ಇದ್ರು. ಬಟ್ ನಿಮ್ಮ ಮೈಕ್ರೋ ಟ್ಯೂಬಲ್ಲಿ ಆ ಥರ ಇರಲ್ಲ. ಇಲ್ಲಿ ನೀರು ಜಾಸ್ತಿ ಪ್ರೆಷರ್ ಬಂತು ಅಂದ್ಕೊಳ್ಳಿ, ಇದರಿಂದ ತುಂಬ ದೂರ ಆರುತ್ತೆ, ಇದರಲ್ಲಿ ಏನು ಕಂಟ್ರೋಲ್ ಇಲ್ಲ. ಇದರಲ್ಲಿ ನಿಮಗೆ ಕಂಟ್ರೋಲ್ ಇದೆ. ಪ್ಲಸ್ ಇದು ಬಂದ್ಬಿಟ್ಟು ನಾನು ಪಿ ಎಲ್ ಜೆ ಡ್ರಿಪ್ಪರ್ಸ್ ಅಂತ ಯೂಸ್ ಮಾಡ್ತಾ ಇದ್ದೀನಿ ನೆಟಾಫಿಲಮ್ದು. ಇದೇನು ಮಾಡುತ್ತೆ ಅಂದರೆ ನಿಮ್ಗೆ ಈ ತೂತಲ್ಲಿ ನೀರೇ ಇಟ್ಕೊಳಲ್ಲ ಅದು. ಸೊ ಅದರಿಂದಾಗಿ ನಿಮ್ಗೆ ಇಲ್ಲೆಲ್ಲೂ ಪಾಚಿ ಕಟ್ಟಲ್ಲ, ಏನು ನಿಮ್ಮಲ್ಲಿ ಉಪ್ಪಿನ ಅಂಶ ಇದ್ದರೆ ಉಪ್ಪು ಕಟ್ಕೊಳಲ್ಲ. ನಾನು ನಿಮ್ಗೆ ಲೈವಾಗಿ ಒಂದು ಗಿಡದ ಬಡ್ಡೆಯಲ್ಲೇ ತೋರಿಸ್ತೀನಿ. ನಾನು ನಿಮಗೆ ಯಾರಿಗ ಡೌಟ್ ಇರೋರಿಗೆ ನಾನು ಯಾವ ಗಿಡ ಬೇಕಾದ್ರೂ ಸೆಲೆಕ್ಟ್ ಮಾಡಿ ನಾನು ತೋರಿಸ್ತೀನಿ. ಪ್ಲಸ್ ಇದರಲ್ಲಿ ನಿಮ್ಗೆ ಇಷ್ಟೇ ಪ್ರಮಾಣದ್ದೇ ನೀರು ಬರೋದು. ನೀವು ಎಷ್ಟೇ ಪ್ರೆಷರಲ್ಲಿ ನಿಮ್ದು ಒಂದು ಇಂಚ್, ಎರಡು ಇಂಚ್, ಐದು ಇಂಚ್, ಹತ್ತು ಇಂಚ್ ನೀರಿದ್ರು ಇದು ಎಂಟು ಲೀಟ್ರ್ ಅಂದರೆ ಎಂಟೇ ಲೀಟ್ರ್ ಬರೋದು, ಅದಕ್ಕಿಂತ ಹೆಚ್ಚಿಗೆ ಬರೋದೇ ಇಲ್ಲ. ಸೊ ಆವಾಗ ಏನಾಗುತ್ತೆ ಅಂದರೆ ಈಕ್ವಲ್ ಆಗಿ ನಿಮಗೆ ಈ ಮೂಲೆಯಿಂದ ಆ ಮೂಲೆವರೆಗೂ ನಿಮ್ಗೆ ಈಕ್ವಲ್ ಆಗಿ ಅಷ್ಟಷ್ಟೇ ನೀರು ಬೀಳ್ತಾ ಹೋಗುತ್ತೆ ಪ್ರಾಪರಾಗಿ. ಸೊ ಇದರಲ್ಲಿ ನಿಮ್ಗೆ ಏನಾಗುತ್ತೆ, ಮೊದಲನೇ ಗಿಡಕ್ಕೆ ನೀರು ಜಾಸ್ತಿ ಬೀಳುತ್ತೆ, ಎರಡನೇ ಗಿಡಕ್ಕೆ ಇಂಚೂರು ಕಮ್ಮಿ ಬೀಳುತ್ತೆ, ಮೂರನೇ ಗಿಡಕ್ಕೆ ಇಂಚೂರು ಕಮ್ಮಿ, ಹೋಗ್ತಾ ಹೋಗ್ತಾ ಲಾಸ್ಟ್ ಗಿಡಕ್ಕೆ ನೀರೇ ಹೋಗಲ್ಲ. ಬಟ್ ಇದರಲ್ಲಿ ಹಂಗಿಲ್ಲ, ಈ ಮೂಲೆಯಿಂದ ಆ ಮೂಲೆವರೆಗೂ ಒಂದೇ ಪ್ರಮಾಣದ ನೀರು ಹೋಗುತ್ತೆ. ನೀವು ಬೇಕಾದ್ರೆ ನೋಡ್ಬೋದು ನೋಡಿ, ಈ ಕಡೆಯಿಂದ ಆ ಕಡೆವರೆಗೂ ಎಲ್ಲ ಗಿಡಗಳು ಒಂದೇ ಥರನೇ ಬೆಳೆದಿದೆ, ಎಲ್ಲೂ ಕಮ್ಮಿ ಜಾಸ್ತಿ ಆ ಥರ ಆಗಿಲ್ಲ. ಸೊ ಇದೊಂದು ಅದರದ್ದೊಂದು ಮೇಯ್ನ್ ಅಡ್ವಾಂಟೇಜ್. ಸೊ ಅದರಿಂದಾಗಿ ಎಲ್ಲರೂ ಡ್ರಿಪ್ಪರ್ ಉಪಯೋಗಿಸಿ. ಬಟ್ ಡ್ರಿಪ್ಪರ್ ಉಪಯೋಗಿಸ್ತೀರಾ ಅಂದರೆ ಮಿಸ್ ಮಾಡಿದ್ರೆ ಈ ಥರ ಫಿಲ್ಟರ್ಸ್ ಹಾಕ್ಕೊಂಡ್ಲೇಬೇಕು. ಈ ಫಿಲ್ಟರ್ ಹಾಕ್ದಿದ್ರೆ ನೀವು ಡ್ರಿಪ್ಪರ್ ಮಾಡಿದ್ರೆ ಎಲ್ಲ ಕಡೆ ಬಂದು ನಾನು ನಿಮ್ಗೆ ಈಗ ತೆಗೆದ್ಬಿಟ್ಟು ತೋರಿಸ್ತೀನಲ್ಲ, ಆ ಗಲೀಜೆಲ್ಲ ಕಟ್ಕೊಳತ್ತೆ. ಆಮೇಲೆ ಆ ಗಲೀಜು ತೆಗಿಯೋದೇ ನಿಮ್ಗೊಂದು ದೊಡ್ಡ ಹಿಂಸೆ ಆಗ್ಬಿಡುತ್ತೆ. ಸೊ ನೀವು ಫಿಲ್ಟರ್ ಸಿಸ್ಟಮ್ ಯೂಸ್ ಮಾಡಿದ್ರೆ ಮಾತ್ರ ಡ್ರಿಪ್ಪರ್ಗೆ ಹೋಗಿ. ಈ ಥರ ಮಾಡೋದು ಇರೋದ್ರಿಂದ ನಾನು ನನ್ನ ಎಂಟೈರ್ ತೋಟನ ಎಂಟುನೂರ ನಲ್ವತ್ತು ಗಿಡನೂ ನಾನು ಈ ಡ್ರಿಪ್ಪರ್ ಸಿಸ್ಟಮಿಂದನೇ ಮೇಂಟೈನ್ ಮಾಡ್ತಾ ಇರೋದು. ಇದನ್ನೆಲ್ಲಾನು ನಾನು ಒಂದಷ್ಟು ವೆಬ್ಸೈಟು, ಒಂದಷ್ಟು ಇಸ್ರೇಲ್ ಅವ್ರದ್ದು ಒಂದಷ್ಟು ವೀಡಿಯೋಸ್ ಎಲ್ಲ ನೋಡಿ ಅದರಿಂದ ನಾನು ತಿಳ್ಕೊಂಡಿದ್ದು. ಸೊ ನಾನೇನು ತಿಳ್ಕೊಂಡಿದ್ದೆ ಅದನ್ನು ಎಲ್ಲರ ಹತ್ರ ಹಂಚ್ಕೊಳೋಣ ಅಂತ ಎಲ್ಲರಿಗೂ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ನೋಡಿ, ಈಗ ಈ ಗಿಡದ ತೋರಿಸ್ತೀನಿ ನಾನು ನಿಮಗೆ, ಬನ್ನಿ.
ನೋಡಿ ಸರ್, ನಿಮಗೆ ಇಲ್ಲಿ ಪೂರ್ತಿ ಮಣ್ಣು ಗಿಣ್ಣು ಎಲ್ಲ ಬಿದ್ದು ನೋಡಿ ನಿಮ್ಗೆ ಎಷ್ಟು ಗಲೀಜು ಕಾಣ್ತಾ ಇದೆ. ಬಟ್ ನಿಮ್ಗೆ ನೋಡಿ ಪೈಪ್ ಏನೋ ಕಟ್ಕೊಂಡಿದೆ ತೂತು, ಒಂದು ಸ್ವಲ್ಪ ಹತ್ರಕ್ಕೇನೋ ಕ್ಯಾಮ್ರಾ ತರೋಕ್ಕಾಗುತ್ತಾ ಸರ್? ಇಲ್ಲ ಇರಿ ಸರ್, ಕಿತ್ತೇ ಬಿಡ್ತೀನಿ ಇದನ್ನು. ಬೆಸ್ಟು. ನೋಡಿ ಸರ್, ಇದು ನಿಮಗೆ ಸುತ್ತ ನಮಗೆ ಮಣ್ಣು ಬಿದ್ದಿದೆ, ಗಲೀಜಾಗಿದೆ. ಈ ತೂತು ನೋಡಿ ಸರ್, ಒಂಚೂರು ಕಟ್ಕೊಂಡಿಲ್ಲ ನಿಮಗೆ. ಯಾಕೆಂದರೆ ಇದೇ ಪಿ ಎಲ್ ಜೆ ಡ್ರಿಪ್ಪರ್ದು ಒಂದು ಪಾಸಿಟಿವಿಟಿ. ಇದೇನು ಮಾಡುತ್ತೆ ಅಂದರೆ ಇದ್ರ ಒಳಗಡೆ ನೀರು ಕಟ್ಕೊಂಡ್ರು ಈ ಮೂತಿಯಲ್ಲಿ ನೀರಿಡಲ್ಲ. ನಿಮ್ಗೆ ಯಾರಿಗೆ ಡೌಟ್ ಇದ್ರೂ ನೆಟಾಫಿಲ್ಮ್ ವೆಬ್ಸೈಟ್ ಓಪನ್ ಮಾಡಿಬಿಟ್ಟು P L J auto flush dripper ಅಂತಲೇ ಇದೆ ಸರ್ ಅವ್ರ ಹತ್ರ, ನೀವು ಅದನ್ನು ನೋಡ್ಬೋದು. ಯಾವುದು ಇಲ್ಲಿ ಯಾರಿಗೂ ರೈತರಿಗೆ ಸುಳ್ಳು ಹೇಳಿ ಅಥವಾ ನಾವೇನೋ ಬೇರೆ ಹತ್ರ ಹೇಳಿ ನಾನೇನು ನೆಟಾಫಿಲಮ್ ಕಂಪ್ನಿಯವನಂತ ಅಲ್ಲ. ಬಟ್ ಏನಂದರೆ ನಾನೇನು ಉಪಯೋಗಿಸ್ಕೊಂಡಿದ್ದೆ ಅದನ್ನ ಎಲ್ಲರ ಜೊತೆ ಹಂಚ್ಕೊಂಡು ನಾನೇನೇ ಏನೇ ಮಾಡಿದ್ರು ಪ್ರೂಫ್ ಸಮೇತ ಹೇಳ್ತಾ ಇದ್ದೀನಿ ಸರ್ ಅಷ್ಟೇ. ನೋಡಿ ಇನ್ನೊಂದು ಸತಿ ತೋರಿಸ್ತೀನಿ, ಎಲ್ಲೂ ಕಟ್ಕೊಂಡಿಲ್ಲ, ನಿಮ್ಗೆ ಸುತ್ತ ಮಣ್ಣಿದೆ. ಇದೇ ಇದ್ರದ್ದೊಂದು ಅಡ್ವಾಂಟೇಜ್ ಸರ್. ಎಲ್ಲ ರೈತರು ಧೈರ್ಯವಾಗಿ ಉಪಯೋಗಿಸ್ಬೋದು ಸರ್ ಡ್ರಿಪ್ಪರ್.